ಜಿಟಿ ಜಿಟಿ ಮಳೆಯಲ್ಲಿ ಕೈಯಲ್ಲಿ ಛತ್ರಿ ಹಿಡಿದು ಪ್ರತಿಭಟನೆ. ಉಮೇಶ್ ಮುದ್ನಾಳ್. ಯಾದಗಿರಿ ಮತಕ್ಷೇತ್ರದ ವ್ಯಾಪ್ತಿಗೆ ಬರುವ ಮುದ್ನಾಳ್ ಉಂಬ್ಳನಾಯಕ ತಾಂಡಕ್ಕೆ ಸ್ವಾತಂತ್ರ್ಯ ಸಿಕ್ಕು 78 ವರ್ಷ ಗಳಿಸಿದರೂ ಇಲ್ಲಿಯವರೆಗೂ ಇನ್ನೂ ಅಭಿವೃದ್ಧಿ ಕಾಣದೆ ಗಬ್ಬೆದ್ದು ನಾರುತ್ತಿದೆ. ಕಲುಷಿತ ನೀರಿನಲ್ಲಿ ವಿಷ ಜಂತುಗಳಿಂದ ಸಾರ್ವಜನಿಕರು, ಶಾಲಾ ಮಕ್ಕಳು ತಿರುಗಾಡಲು ಭಯದ ವಾತಾವರಣ ನಿರ್ಮಾಣವಾಗಿದೆ. ಸೂಕ್ತವಾದ ಚರಂಡಿ, ರಸ್ತೆ ಇಲ್ಲದ ಕಾರಣ ತೆಗ್ಗು ಗುಂಡಿಗಳಲ್ಲಿ ನಿಂತು ಗಬ್ಬೆದ್ದು ನಾರುತ್ತಿದೆ. ಇದರಿಂದಾಗಿ ತಾಂಡದ ನಿವಾಸಿಗಳು ಮೂಗು ಮುಚ್ಚಿಕೊಂಡು ತಿರುಗಾಡುವ ಪರಿಸ್ಥಿತಿ ಇದೆ. ಇದನ್ನು ಸರಿಪಡಿಸಲು ಕೋಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಮೇಶ್ ಕೆ ಮುದ್ನಾಳ್ ಅವರು ವಿನೂತನವಾಗಿ ಜಿಟಿ ಜಿಟಿ ಮಳೆಯಲ್ಲಿ ಕೈಯಲ್ಲಿ ಛತ್ರಿ ಹಿಡಿದು ಪ್ರತಿಭಟನೆ ಮಾಡಿದರು. ಸಂಬಂಧಿಸಿದವರಿಗೆ ಗಮನಕ್ಕೆ ತಂದರೂ ಸಹ ಯಾವುದೇ ಕ್ರಮ ಕೈಗೊಳ್ಳದೆ ತಾಂಡದಲ್ಲಿ ಗಲೀಜು ಗೊಜ್ಜಲಿನಲ್ಲಿಯೇ ತಿರುಗಾಡುವ ವ್ಯವಸ್ಥೆ ಸೃಷ್ಟಿಯಾಗಿದ್ದರೂ ಕ್ಯಾರೆ ಎನ್ನದೇ ಇದ್ದುದರಿಂದ ತಮ್ಮ ಗಮನಕ್ಕೆ ತಂದ ಕೂಡಲೇ ಇಂದು ಬೆಳಗ್ಗೆ ಭೇಟಿ ನೀಡಿದ ಉಮೇಶ್ ಮುದ್ನಾಳ್ ಅವರು ದಿಢೀರನೆ ಪ್ರತಿಭಟನೆ ಮಾಡುವುದು ಅನಿವಾರ್ಯವಾಯಿತು. ಇದರಿಂದ ತಾಂಡದಲ್ಲಿ ಡೆಂಗ್ಯೂ ಸಾಂಕ್ರಾಮಿಕ ರೋಗ ಹರಡುತ್ತಿದ್ದು, ಸೊಳ್ಳೆಗಳ ಹಾವಳಿಗೆ ಜನ ಜಾನುವಾರುಗಳು ತತ್ತರಿಸಿವೆ ಎಂದು ಹೇಳಿದರು. ವಿದ್ಯುತ್ ಸಮಸ್ಯೆ ಮತ್ತು ಕುಡಿಯುವ ನೀರಿನ ಸಮಸ್ಯೆ, ಚರಂಡಿಯ ಸ್ಲ್ಯಾಬ್ ಒಡೆದು ಎತ್ತು ಬಂಡಿ ವಾಹನಗಳು, ದ್ವಿಚಕ್ರ ವಾಹನಗಳು ಸಂಚರಿಸುವಾಗ ಹೊಲಸಿನಲ್ಲಿ ಬಿದ್ದು ಸಂಕಷ್ಟ ಎದುರಿಸುವುದು ನಿತ್ಯದ ಸಂಗತಿಯಾಗಿದೆ. ಶುದ್ಧ ಕುಡಿಯುವ ನೀರು ತರಬೇಕೆಂದರೂ ಹೊಲಸಿನಲ್ಲಿಯೇ ಸಾಗಬೇಕಿದೆ. ಲಕ್ಷ ಲಕ್ಷ ರೂಗಳು ತಾಂಡಗಳ ಅಭಿವೃದ್ಧಿಗೆ ಬಂದ ಹಣ ಯಾರ ಮನೆ ತಿಜೋರಿ ಸೇರಿದೆ ಎಂಬುದು ಅರ್ಥವಾಗದ ಪರಿಸ್ಥಿತಿ ತಾಂಡದಲ್ಲಿ ಇದೆ ಎಂದು ಅವರು ಇದೇ ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. 24 ಗಂಟೆಗಳಲ್ಲಿ ಸಂಬಂಧಿಸಿದ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆ ಬಗೆಹರಿಸದೇ ಇದ್ದರೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯಕ್ಕೆ ಜಾಲಿ ಮುಳ್ಳು ಬಡಿದು ಪ್ರತಿಭಟನೆ ನಡೆಸಲಾಗುವುದು ಎಂದು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದ್ದಾರೆ. Mallikarjuna Malikeri, NKS TV4 news, Yadgir.
ಬೇಕೇ ಬೇಕು, ಬೇಕೇ ಬೇಕು, ಏನ್ ಬೇಕು, ಏನ್ ಬೇಕು, ಏನ್ ಬೇಕು?
ಉಮ್ಲಾನ್ ಕಂಡ್ರಿ.
ಏನಾಗ್ಯದ?
ಏನಿಲ್ರಿ, ನಮಗ್ ಮೋರಿ ಇಲ್ಲ, ಏನಿಲ್ಲ, ದಾಮಿ ಕಡಿಲಾಗತ್ತಾವ, ಎತ್ತುಗಳು ನಿಂದ್ರವಲ್ದು, ಮನುಷ್ಯರ್ ತಿರ್ಗಾಡವಲ್ದು, ಹಿಂಗ್ ಕೆಸರಾಗ್ಯದ್ರಿ.
ಮೋರಿ ಆಗ್ಬೇಕು.
ಮೋರಿ ಆಗ್ಬೇಕು.
ತೆಗ್ಗು ಗುಂಡಿ ಇದ್ದಲ್ಲಿ ನಿಂತು ನೀರ್ ಮುಚ್ಚಿದ್ರೆ ನಿಮ್ಗೆ ಆರಾಮ್ ಅನಿಸ್ತದ?
ನೀರ್ ನಿಂತಾವ ಅವು. ಎಲ್ಲ ಅವು ಎಲ್ಲ ಮಣ್ ಪಣ ಹಾಕಿ ಮುಚ್ಚಿದ್ರ ನಮಗ ತಿರ್ಗಾಡಾಗ ಆಗ್ತದ.
ತಿರ್ಗಾಡ್ಲಕ್ ಅನುಕೂಲ. ತಾಂಡನ?
ಹೌದ್ರಿ.
ಏನ್ ತಪ್ಲಿಕ್ ಅದ ಇಲ್ಲಿ?
ಆ ರೋಡ್ ಇಲ್ರಿ.
ಹಾ?
ರೋಡ್ CC road ಬೇಕು ನಮಗ್, ರೋಡ್ ಇಲ್ಲ.
ಹೌದಾ? ಈಗ ಹಂಗೆ ಮಳೆಗೆ ಹಂಗೆ ತಿರ್ಗಾಡ್ತಾರೆ ಕೆಸರಾಗ.
ಹಿಂಗ ಕಾಲನು ಇಲ್ಲ, ಮುರ್ದಾದ ನಮ್ದು, ಹಿಂಗ ಸಾಯ್ಲಾಕತ್ತೀವಿ.
ಹಾ ಹಾ ಈಗ CC road ಆಗ್ಬೇಕಂತೀನಿ ಅಂತ.
ಹಾ.
ಹಾ?
ಹೌದ್ರಿ.
ಉಮ್ಲಾನಾಯಕ್ ತಾಂಡದಾಗ.
ಹಾ.
ಯಾಕಂದ್ರೆ CC ರಸ್ತೆ ಸಮಸ್ಯೆ ಇದೆ, ಎಲ್ಲ ಕೇಸರದಾಗ ತಿರುಗಾಡೋದು ಜಾಸ್ತಿ ಆಗಿದೆ, ಎಲ್ಲ ದಾಮಿಗಳು ಆಗಿದೆ, ಮಸದಾನಿ ಕಟ್ಟೋದು ಮಲ್ಕೋಬೇಕು ಆಗಿದೆ. ಯಾಕಂದ್ರೆ ಮಲೇರಿಯಾ, ಟೈಫಾಯ್ಡ್, ಡೆಂಗು ಅಂತ ಜ್ವರ ಬಂದಿದೆ. ಅಷ್ಟ ಆದ್ರೂ ಕೂಡ ಯಾರು ಗ್ರಾಮ ಪಂಚಾಯತಿ ಅಧಿಕಾರಿಗಳು ಯಾರಾದ್ರೂ ಕೂಡ ಇಲ್ಲಿ ತನಕ ಬಂದು ಕೇರ್ಲೆಸ್ ಮಾಡ್ತಾ ಇದ್ದಿಲ್ಲ. ಆದ್ರೂ ಕೂಡ ಮತ್ತು ಮುಂದಿನ ಒಂದು ಕೇಬಲ್ ವಿದ್ಯುತ್ ಜೆಸ್ಕಾಂ ಅಧಿಕಾರದ ಹಾಕಿದ್ರೆ ಕೂಡ ಅದು ಕಲೆಕ್ಷನ್ ಇವಾಗಿನ ತನಕ ಕಲೆಕ್ಷನ್ ಆಗಿಲ್ಲ. ಅದೇನು ಡ್ಯಾಮೇಜ್ ಆಗಿದೆ ಅಂತ ಹೇಳ್ತಿದ್ರೆ ಅವ್ರಿಗೆ ಗೊತ್ತಿರೋದು ಏನಿದ್ದು.
ಎಲ್ಲ ಸಾಗ್ಬೇಕು.
ಮುಂದಿನ ಎಲ್ಲ ಸಮಸ್ಯೆ ನೀಟಾಗಿ ಆಗ್ಬೇಕು. ಮತ್ತು ತಾಂಡ ಅಭಿವೃದ್ಧಿ ಬಹಳಷ್ಟು ಬಜೆಟ್ ಇದೆ. ಅದು ಬಜೆಟ್ ಎಲ್ಲಿ ಹೋಗ್ತದೋ ಎಲ್ಲಿಗಿಲ್ಲ ಯಾರಿಗಾದ್ರೂ ಗೊತ್ತಿಲ್ಲ. ಈ ಜನರಿಗೆ ಏನಾದ ನಮ್ಮ ಕೂಲಿ ಕಾರ್ಮಿಕರು ಕೆಲಸ ಮಾಡಬೇಕು, ಹೋಗ್ಬೇಕು, ಬರ್ಬೇಕು, ಅಷ್ಟೇ ಗೊತ್ತಿದೆ. ಮುಂದಿನ ಸಮಸ್ಯೆ ಯಾರಿಗೂ ಗೊತ್ತಿಲ್ಲ.
ನಿಮ್ಮ ಹೆಸರು?